ಎಲ್ರಿಗೂ ನಮಸ್ಕಾರ, welcome back to Anchor Rachana YouTube channel. After long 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 time ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ತುಂಬ ದಿನಗಳಾಯಿತು ವ್ಲಾಗ್ ಎಲ್ಲ ಮಾಡಿ, ಯೂಟ್ಯೂಬ್ ಎಲ್ಲ ವೀಡಿಯೋ ಅಪ್ಲೋಡ್ ಮಾಡಿ. ಸೊ ಒಂದು ಪ್ರಮೋಷನ್ ಶೂಟ್ಗೆ ಅಂತ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಸೊ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ, ನಾನು ಎಲ್ಲಿಗೆ ಹೋಗಿದ್ದೆ, ಯಾವೆಲ್ಲ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿದೆ ಅಂತ. Let's go.
ಎಲ್ರಿಗೂ ನಮಸ್ಕಾರ. ಆಫ್ಟರ್ ಲಾಂಗ್ ಟೈಮ್ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಆಯಿತು ಅಂತ ಕೂರ್ಗ್ ಹೋಗ್ತಾ ಇದ್ದೋ ನಾನು ಮತ್ತು ನನ್ನ ಫ್ರೆಂಡು. ಒಂದು ಸಂಜೆ 5 ಗಂಟೆಗೆ ಹೊರಟೋ ನಾವು. ರೀಚ್ ಆಗೋಷ್ಟರಲ್ಲಿ ಒಂದು 7:30 8 ಆಯಿತು. ಯಾಕೆಂದರೆ ನಿಧಾನಕ್ಕೆ ಹೋದೋ. ಮಧ್ಯದಲ್ಲಿ ಹುಣಸೂರು ಹತ್ರ ಯಾವಾಗ ಕೂಡ ನಾವು ಕೂರ್ಗ್ ಸೈಡ್ ಹೋಗಬೇಕಂದ್ರೆ ಇಲ್ಲೊಂದು ಸ್ಟಾಪ್ ಕೊಟ್ಟು ಹೋಗ್ತೀವಿ. ಯಾಕೆ ಅಂತಂದರೆ ಲೈಟಾಗಿ ಊಟ ಮಾಡಿ ಅಥವಾ ಸ್ನ್ಯಾಕ್ಸ್ ತಿಂದು ಕಾಫಿ ಕುಡಿದು ಹೊರಡೋದು. ಅದೇ ರೀತಿ ಅವತ್ತು ಕೂಡ ನಮ್ಗೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಅಂತ ನಿಲ್ಲಿಸಿ ತಿಂಡಿ ಮಾಡ್ಕೊಂಡು ಮತ್ತೆ ಅಲ್ಲಿಂದ ಹೊರಡ್ತೀವಿ. ಸೊ ಪೆಟ್ರೋಲ್ ಮತ್ತು ಏರ್ ಯಾವುದನ್ನು ನಾವು ಹೋಗ್ತಾ ಚೆಕ್ ಮಾಡಿಸಿರ್ಲಿಲ್ಲ. ಸೊ ಕುಶಾಲನಗರದಲ್ಲಿ ಮುಂದೆ ಎಲ್ಲೂ ಸಿಗಲ್ಲ ಪೆಟ್ರೋಲ್ ಅಂತ ಗೊತ್ತಾಗಿ ಫುಲ್ ಟ್ಯಾಂಕ್ ಎಲ್ಲ ಮಾಡಿಸ್ಕೊಂಡು ಏರೆಲ್ಲ ಚೆಕ್ ಮಾಡಿಕೊಂಡು ಅಲ್ಲಿಂದ ಹೊರಡ್ತೀವಿ.
ಹೆಂಗಿದೆ ಫೀಲ್?
ತುಂಬಾ ಚಳಿ ಚಳಿ ಆಗ್ತಾ ಇದೆ. ಜಾಕೆಟ್ ತಂದಿಲ್ಲ.
ತರ್ಬೇಕು ತಾನೆ?
ಅದಾದಮೇಲೆ ನೆಕ್ಸ್ಟ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್. ಯಾಕೆ ಅಂತ ಅಂದರೆ ಆ ಥರ ರೋಡ್ ಇರುತ್ತೆ, ಆ ಥರ ರೋಡಲ್ಲಿ ಹೋಗಬೇಕು ಅಂತಲೂ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಟೈಮ್ ನಾವೇನೋ ಒಂದು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಹೋಗ್ತಾ ಇದೀವಿ. Actually time I think 8 o'clock, 8 o'clock ಆಗಿದೆ. ಬಟ್ ಹೆಂಗೆ ಇದೆ ಅಂತಂದ್ರೆ ಆಲ್ಮೋಸ್ಟ್ ನಾವು 10 ಕಿಲೋಮೀಟರ್ಸ್ ಇಂದ ಇದೇ ರೋಡಲ್ಲಿ ಹೋಗ್ತಾ ಇದೀವಿ. ಸೊ ರೋಡ್ ಅಂತೂ ಒಂಥರ ಚೆನ್ನಾಗಿದೆ, ಬಟ್ ಯಾವ ಲೆವೆಲ್ ಭಯ ಆಗ್ತಾ ಇದೆ ಅಂತ ಅಂದ್ರೆ, ಬಟ್ ಹೇಳಂಗೂ ಇಲ್ಲ ಬಿಡಂಗೂ ಇಲ್ಲ. ಅವಾಗ ಅವಾಗ ಎಲ್ಲೋ ಒಂದೊಂದ್ ಕಾರ್ಗಳು ಬೈಕ್ಗಳು ಬಂದು ಹೋಗ್ತಾ ಇದೆ. ಜೊತೆಗೆ ಎಲ್ಲೋ ಒಂದೊಂದ್ ಕಡೆ ಒಂದೊಂದು ಹಿಂಗೆ ಯಾರ್ಯಾರೋ ಒಬ್ಬೊಬ್ರು ಸಿಗ್ತಿದ್ದಾರೆ. ಪ್ಲಸ್ ಯಾರೋ ಒಬ್ಬೊಬ್ರು ಅಲ್ಲಲ್ಲಿ ಕಾಣಿಸ್ಕೋತಾ ಇದಾರೆ. ಅವ್ರು ಕಾಣಿಸ್ಕೊಳ್ಳೋದು ಒಂದ್ ಕಡೆ ಖುಷಿ ಆಯ್ತು ಅಂದ್ರೆ, ಇನ್ನೊಂದ್ ಕಡೆ ಅಲ್ಲೂ ಭಯ ಆಗ್ತಾ ಇದೆ ನಮ್ಗೆ, ಯಾರಪ್ಪ ಇವ್ರು ಅಂತ ಅನ್ಕೊಂಡು. ಬಟ್ ಒಂಥರ ಚೆನ್ನಾಗಿದೆ.
ಏ, ಯಾವ್ದೋ ಇದು ಬರ್ತಾ ಇದೆ ಜೀಪು ಅನ್ಸುತ್ತೆ ನೋಡಿ.
ಅಂತವ್ರಿಗೆಲ್ಲ ಹಾಯ್ thank you ಅಂತ ಹೇಳ್ಕೊಂಡು ಹೋಗಿ.
ನೈಸ್ ನೈಸ್, ಹೋಗಿ ಹೋಗಿ.
ಮೂರ್ ಮೂರ್ ಜನ ಬಂದ್ಬಿಡಿ ಕಣ್ರೋ, ಬನ್ನಿ. ಅಷ್ಟಷ್ಟು ದೂರ ಒಬ್ಬೊಬ್ರು ಬಂದ್ರೆ ನಮ್ಗೆ ಇದಲ್ವಾ, ಒಟ್ಟಿಗೆ ಬಂದ್ಬಿಡ್ತಾರೆ, ಇಲ್ಲ ಯಾರು ಬರೋದೇ ಇಲ್ಲ.
ಹ್ಮ್.
ನೋಡು, ಅಲ್ಲಲ್ಲಲ್ಲೊಂದ್ ಲೈಟ್ ಕಾಣಿಸ್ತಾ ಇದೆ ಅಂದ್ರೆ ಇದೆಲ್ಲ ಎಸ್ಟೇಟ್ಗಳು, ರೆಸಾರ್ಟ್ಗಳು.
ಹೌದು, ಎಲ್ಲೋ ಒಂದೊಂದ್ ಕಡೆ ಮನೆ ಇದೆ, ಬಟ್ ಈ ಕಡೆ ಎಲ್ಲ ಸ್ಟ್ರೀಟ್ ಲೈಟ್ ಹಾಕ್ಬೇಕಪ್ಪ ಏನಾದ್ರೂ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಹಿಂಗೆ ಹಿಂಗೆ ಹೋಗಿ, ಹಿಂಗೆ ಹಿಂಗೆ.
ಒಂದು ರೀತಿ ಭಯದಲ್ಲೇ ಫೈನಲಿ ಮಾದಾಪುರ ತಲುಪ್ತೀವಿ ನಾವು. ಯಾಕೆ ಅಂತಂದರೆ 10-12 ಕಿಲೋಮೀಟ್ರ್ ನಾವು ಬರೋದಕ್ಕೆ ಎಷ್ಟು ಭಯಪಟ್ಟಿದ್ದೀವಿ ಅಂತ ಅಂದರೆ, ಲೈಫಲ್ಲಿ ನನಗೆ ಫಸ್ಟ್ ಟೈಮ್ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿದ್ದು. ನಾವು ಯಾಕಾದರೂ ಬಂದು ಅನ್ನೋ ಥರ ನಮ್ಗೆ ಆಗ್ಬಿಡ್ತು. ಫೈನಲಿ ನಾವು ಬರಬೇಕಾದಂಥ ಕ್ಯಾಂಪ್ ಸೈಟಿಗೆ ಬಂದು. ಸೊ ಇದೇ ಕ್ಯಾಂಪ್ ಸೈಟು. ನಾವು ಹೋಗೋಷ್ಟ್ರಲ್ಲಿ ಆಲ್ರೆಡಿ ಗೆಸ್ಟ್ ಇದ್ದರು. ಅವರೆಲ್ಲರೂ ಲೈಟಾಗಿ ಫೈರ್ ಕ್ಯಾಂಪೆಲ್ಲ ಹಾಕ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಸೊ ನಾವು ಕೂಡ ಹೋಗಿ ಫ್ರೆಶ್ ಅಪ್ ಆಗಿ ನಾವು ಕೂಡ ಹೋಗಿ ಜಾಯ್ನ್ ಆಗೋಣ ಅಂತ ಹೇಳಿ ಹೋದೋ. ಅದಕ್ಕೂ ಮುಂಚೆ ಅಲ್ಲಿ ಒಲೆಲಿ ಅಡುಗೆ ಮಾಡ್ತಾಯಿದ್ರು. ಸೊ ಅದನ್ನು ನಾನೊಂದು ವೀಡಿಯೋ ಮಾಡಿದೆ. ಯಾಕೆ ಅಂತ ಅಂದರೆ ಒಲೆಲಿ ಕುಕ್ ಮಾಡ್ತಿದ್ರಲ್ಲ ನೋಡಿ, ಯಾಕೆಂದರೆ ಹಳ್ಳಿಯೆಲ್ಲ ನೆನಪಾಗೋಯ್ತು. ಅದಾಗ ನಾವು ಕೂಡ ಹೋಗಿ ಫೈರ್ ಕ್ಯಾಂಪಲ್ಲಿ ಕೂತು ಒಂದಷ್ಟು ರಿಲ್ಯಾಕ್ಸ್ ಮಾಡ್ದೋ. ಯಾಕೆ ಅಂತ ಅಂದರೆ ಚಳೀಲಿ ಹೋಗಿದ್ದೋ, ಮತ್ತೊಂದು ಕಡೆ ಭಯ ಇತ್ತು ಸಿಕ್ಕಾಬಟ್ಟೆ ನನಗಂತೂ, ಏನಪ್ಪ ಈ ರೀತಿ ಬಂದೋ ಅಂತ. ಅದಾದಮೇಲೆ ಊಟ ಬಂತು. ಸೊ ಊಟನೂ ಮಾಡ್ದೋ. ಲೈಟಾಗಿ ನಾವೇನು ಹೇಳಿದೋ ಪಾಪ ಅವ್ರು ಅದನ್ನೇ ಮಾಡಿಸಿದ್ರು. ಅದಾಗಿ ಮತ್ತೆ ಸ್ವಲ್ಪ ಹೊತ್ತು, ಯಾಕೆಂದರೆ ಸ್ವಲ್ಪ ಚಳಿ ಆಗ್ತಿತ್ತು, ಕ್ಯಾಂಪ್ ಫೈರೆಲ್ಲ ಹಾಕಿ ಮತ್ತೆ ಒಂದಷ್ಟು ಹೊತ್ತು ರಿಲ್ಯಾಕ್ಸ್ ಮಾಡಿ ಮಲ್ಕೊಬಿಟ್ಟು, because ನನಗೆ ಅದಾದಮೇಲೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮಲ್ಕೊಬಿಟ್ಟೆ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು ಅಂತ. ಅದಾದಮೇಲೆ ಬೆಳಗ್ಗೆ ಎದ್ದು ನೋಡಿದಾಗ ವ್ಯೂ ಇತ್ತಲ್ಲ, ಎಲ್ಲಿ ನೋಡಿ ಸುತ್ತಮುತ್ತ ಬರೀ ಗಿಡ ಮರ ಗಿಡ ಮರ. ಸೊ ಅದು ಇದ್ದಿದ್ದು ಒಂದು ರೀತಿ ಕಾಡು ಮಧ್ಯದಲ್ಲಿ ಆ ಕ್ಯಾಂಪ್ ಸೈಟ್ ಮಾಡಿರೋದು. ಸೊ ನಾವು ಹೋಗಿದ್ದು ಅಲ್ಲಿಗೆ.
ಈ ರೋಡ್ ಏನಿದೆ, ಸೊ ಈ ರೋಡಲ್ಲಿ ನಾವು ಬಂದಿರೋದು. ನೈಟ್ ಬರಬೇಕಾದ್ರೆ ಆ್ಯಕ್ಚುಲಿ ರೋಡ್ ಹೇಗಿದೆ ಏನೂ ಗೊತ್ತಿಲ್ಲ ನಮಗೆ. ನಾವಂತೂ ಫುಲ್ಲು ಜೀವನ ಕೈಲಿ ಹಿಡ್ಕೊಂಡು ಬಂದಿದ್ದೀವಿ. Because ಯಾಕೆ ಅಂತ ಅಂದರೆ ಎಷ್ಟೊಂದು ಭಯ ಆಗ್ತಾಯಿದೆ ನಮಗೆ ಅಂತ ಅಂದರೆ, ಒಂದು ವೆಹಿಕಲ್ಸ್ ಇಲ್ಲ, ಏನಿಲ್ಲ, ಫುಲ್ ಕತ್ತಲೆ, ಲೈಟ್ ಕೂಡ ಇಲ್ಲ. ಸೊ ಅದಾದಮೇಲೆ ನಮಗೆ ಯಾರು ಸ್ಟೇ ಪರ್ಸನ್ ಇದ್ದರು ಅವರು ಬಂದು ಪಾಪ ವೆಯ್ಟ್ ಮಾಡ್ತಾಯಿದ್ರು ಅಲ್ಲಿ ಮೇನ್ ರೋಡಲ್ಲಿ. ಅಲ್ಲಿಂದ ಬಂದರೆ ಆ್ಯಕ್ಚುಲಿ ಇದೆ ಪ್ರೈವೇಟ್ ಟು ಸ್ಟೇ ರೂಮ್ಸ್, ಅಂದರೆ ಟೆಂಟು. ಯೂಶ್ವಲಿ ಇವ್ರಿಗೊಂದು ಥೀಮ್ ಇಟ್ಕೊಂಡು ಆ್ಯಕ್ಚುಲಿ ಈ ಸ್ಟೇ ಇರ್ಬೋದು, ಅದು ಮನೆ ಇರ್ಬೋದು, ಎಲ್ಲವನ್ನು ಕೂಡ ಮಾಡಿಸಿರೋದು. ಸೊ ಅದೇನು ಥೀಮ್ ಅಂತ ನಾನು ನಿಮಗೆ ಕೊನೇಲಿ ಹೇಳ್ತೀನಿ. ಸೊ ನೋಡ್ತಿರ್ಬೋದು ಆ ಗ್ರೀನ್, ಯೆಲ್ಲೋ, ರೆಡ್. ಸೊ ಈ ಥೀಮ್ ಏನಿದೆ ಇದೊಂದು ಸ್ವಲ್ಪ ಅವ್ರು ಸ್ಪೆಷಲ್ ಥೀಮ್ ಮಾಡಿಸಿರೋದು. ಈ ಥರನೇ ಮಾಡಿಸ್ಬೇಕು ಅಂತ ಇಟ್ಕೊಂಡೆ ಅವರು ಮಾಡಿಸ್ಕೊಂಡು ಬಂದಿದ್ದಾರೆ. ಸೊ ಗೆಸ್ಟ್ ಇದ್ದರು, ಈಗ ಎಲ್ಲರೂ ಕೂಡ ಹೋದರು. 6 ಮೆಂಬರ್ಸ್ ಗೆಸ್ಟ್ ಇದ್ದರು ನೈಟು ನಮ್ಮ ಜೊತೆ ಇಲ್ಲೇ ಸ್ಟೇಲಿ. ಅವರೆಲ್ಲ ಟೆಂಟ್ ಸ್ಟೇ ಆಗಿದ್ದರು. ಸೊ ಟೆಂಟು ಕೂಡ ನೋಡ್ತಾ ಇದ್ದೀವಿ. ಸೊ ಈಗ ಸದ್ಯಕ್ಕೆ 4 ಟೆಂಟ್ ಇದೆ ಅಷ್ಟೇ. ಇದ್ರ ಜೊತೆಗೆ ಅವ್ರೀಗ ಈ ಕಡೆ ಏನು ಸ್ಪೇಸ್ ಇದೆ ಇಲ್ಲೂ ಕೂಡ ಒಂದಷ್ಟು ಟೆಂಟ್ ಮಾಡಬೇಕು, ಇಲ್ಲೆಲ್ಲ ಪೂಲ್ ಮಾಡಬೇಕು, ಇದೆಲ್ಲ ಫುಲ್ ಪಾರ್ಕ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿದ್ದಾರೆ. ಬಟ್ ಈಗ ಸ್ವಲ್ಪ ಮಳೆ ಇರೋದ್ರಿಂದ ಏನೂ ಮಾಡ್ಲಿಕ್ಕೆ ಆಗ್ತಾಯಿಲ್ಲ ಅವರಿಗೆ, ಅದರಿಂದ ಹಾಗೆ ಬಿಟ್ಟಿದ್ದಾರೆ. ಜೊತೆಗೆ ಇಲ್ಲೇ ನೈಟು ಫುಲ್ಲು ಫೈರ್ ಕ್ಯಾಂಪೆಲ್ಲ ಹಾಕ್ಕೊಟ್ಟಿದ್ರು. ಸೊ ಎಲ್ಲ ಫೈರ್ ಕ್ಯಾಂಪ್ ಆಗಿದೆ, ಬಟ್ ಅವರು ಇನ್ನೂ ಕ್ಲೀನ್ ಮಾಡಿಲ್ಲ, ಮಾಡ್ತಾರೆ. ಸೊ because ಯಾಕೆ ಅಂತಂದರೆ ಈಗ ತಾನೇ ಗೆಸ್ಟ್ಗಳು ಹೋಗಿದ್ದಾರೆ, ಅವರಿಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೊಟ್ಟಿದ್ದಾಯಿತು.
ಸೊ ಈಗ ಅವರೆಲ್ಲ ಫ್ರೆಶ್ ಅಪ್ ಆಗಿ ಹೊರಟರು. ಈಗ ನಾವು ಕೂಡ ಫ್ರೆಶ್ ಅಪ್ ಆಗಿ ಹೋಗಬೇಕು. ಸೊ ಒಂಥರ ಯುನೀಕ್, ನಿಮಗೆ ಹಳ್ಳಿ ಜೀವನ ಹೆಂಗಿರುತ್ತೆ ಅಂತ ನೋಡೋದಾದರೆ ಇಲ್ಲಿ ಬರ್ಬೋದು. Because ಯಾಕೆ ಅಂತಂದರೆ ನಮಗೆ ಇನ್ನೊಂದು ಖುಷಿಯಾಗಿದ್ದೇನು ಅಂತ ಅಂದರೆ, ಏನು ಒಲೆಯಲ್ಲಿ ಅವ್ರು ಅಡುಗೆ ಮಾಡಿಕೊಡ್ತಾಯಿದ್ರು ನೈಟು, ಸಖತ್ತಾಗಿತ್ತು. ಯಾಕೆ ಅಂತ ಅಂದರೆ ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋದೇ ಎಷ್ಟು ಚೆನ್ನಾಗಿರುತ್ತೆ. ಸೊ ಅವ್ರು ಕಂಪ್ಲೀಟ್ ನಾನ್ ವೆಜ್ನ ಕುಕ್ ಮಾಡಿಕೊಡ್ತಾ ಇದ್ದೆ ಒಲೆಯಲ್ಲಿ. ಲೆಗ್ ಪೀಸ್, ಮಟನ್, ಫಿಶ್ ಎಲ್ಲನೂ ಕೂಡ ಅವರು ಒಲೆಯಲ್ಲಿ ಕುಕ್ ಮಾಡಿ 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 ಕೊಡ್ತಾಯಿದ್ರು. ಸೊ ಅದು ಒಂಥರ ಎಲ್ಲೋ ಒಂಥರ ಖುಷಿ ಅಂತ ಅನಿಸ್ತು. ಜೊತೆಗೆ ಇಲ್ಲಿ ಯಾವುದೇ ಸೋಲಾರ್ ಇಲ್ಲ, ಏನಿಲ್ಲ. ಅಂಡೆ ಒಲೆ ಏನಿದೆ, ಅಂಡೆ ಒಲೆಯಲ್ಲಿ ನೀರು ಕಾಯಿಸಿರ್ತಾರೆ. ಸೊ ಅಂಡೆ ಒಲೆಯಲ್ಲಿ ಬಿಸಿ ಬಿಸಿ ನೀರು ಸ್ನಾನ ಮಾಡ್ಬೋದು. ಸೊ ಕಂಪ್ಲೀಟ್ ಹಳ್ಳಿ ಜೀವನ ಹೇಗಿರುತ್ತೆ ಆ ಥರ ನೋಡಬೇಕು ಅಂತ ಅಂದರೆ ಈ ಸ್ಟೇಗೆ ಬರಬೇಕು. ಸೊ ಯಾವ ಸ್ಟೇ ಇದು, ಎಲ್ಲಿಂದ ಬರಬೇಕು, ಲೊಕೇಶನ್ ಯಾವುದು, ಎಲ್ಲವನ್ನು ಕೂಡ ನಾನು ವೀಡಿಯೋ ಎಂಡಿಂಗಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ತಪ್ಪದೆ ವೀಡಿಯೋ ನೋಡಿ.
ಟೆಂಟ್ ಸ್ಟೇ ಆಗಬೇಕು ಅಂತ ಇದ್ದರೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ತೀನಿ ನಾನು. ಯಾಕೆ ಅಂತಂದರೆ ನಾನು ಫಸ್ಟ್ ಟೈಮು ಟೆಂಟ್ ಸ್ಟೇ ಮಾಡಿದ್ದು.
so usually ನಾವುಗಳೆಲ್ಲ ಟೆಂಟ್ ಸ್ಟೇ ಮಾಡಿರ್ತೀವಿ, ಟೆಂಟ್ ಯಾವ ರೀತಿ ಇರುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಬಟ್ ನಾವು first time actually tent stay ನಾನು ಫಸ್ಟ್ ಟೈಮ್ ಮಾಡಿದ್ದು ಹೋಲ್ ನೈಟ್. ಸೊ ಈ ಟೆಂಟಲ್ಲಿ ಏನಿದೆ, 3 ಮೆಂಬರ್ಸ್ ಮಲ್ಕೋಬೋದು. 2 ಮೆಂಬರ್ಸ್ಗೆ ಕಂಫರ್ಟಬಲ್ ಆಗಿರುತ್ತೆ, ಬಟ್ 3 ಮೆಂಬರ್ಸ್ ಆಲ್ಮೋಸ್ಟ್ ನಮ್ಮ ಸೈಜ್ ಏನಿರ್ತಾರೆ ಆರಾಮಾಗಿ ಮಲ್ಕೋಬೋದು. ಸೊ ಕಪಲ್ಸ್ ಎಲ್ಲ ಬಂತು ಅಂದರೆ ಆರಾಮಾಗಿ ಇಬ್ರಿಗೆ ಬೇಕಾದಷ್ಟು ಜಾಗ ಇರುತ್ತೆ. ಜೊತೆಗೆ ಇದು ವಾಟರ್ ಪ್ರೂಫ್, ಮಳೆ ಬಂದರೂ ಏನು ಪ್ರಾಬ್ಲಮ್ ಇರಲ್ಲ. ನಾವು ಕಂಪ್ಲೀಟ್ ಏನು ಈ ಜಿಪ್ನ ಹಾಕಿ ಮಲ್ಕೊಬಿಟ್ರೆ ರಾತ್ರಿ ಬೆಳಗ್ಗೆವರೆಗೂ ಯಾರು ಬಂದು ಡಿಸ್ಟರ್ಬ್ ಮಾಡಲ್ಲ.
ಆಮೇಲೆ ಇನ್ನೊಂದೇನಂದ್ರೆ ಇದು ಡಬಲ್ ಲೇಯರ್ ಟೆಂಟು.
ಹೌದು, ಅದು ಒಂದು ಸ್ಪೆಷಲ್ ಇದೆ ಈ ರೆಸಾರ್ಟಲ್ಲಿ. ಪ್ಲಸ್ ಇನ್ನೊಂದೇನು ಅಂತಂದರೆ ಇವರು ಬ್ಲ್ಯಾಂಕೆಟ್ ಕೊಡಲ್ಲ. ನಮಗೆ ಹೇಳ್ತಾ ಇದ್ರು ಬ್ಲ್ಯಾಂಕೆಟ್ ಕೊಡಲ್ಲ ಅಂದರೆ ಹೇಗಪ್ಪ ಮಲ್ಕೊಳ್ಳೋದು ಅಂತ. ಬಟ್ ಇವ್ರು ಏನು ಅಂತ ಅಂದರೆ ಬ್ಲ್ಯಾಂಕೆಟ್ ಥರನೇ ಇರುತ್ತೆ. ಇದನ್ನ ನಾವೇನು ಮಾಡ್ಕೊಳ್ಳೋದು, ಇದನ್ನ ತಲೆಗೆ ಹಾಕೊಂಡು ಇದ್ರ ಒಳಗಡೆ ಹೋಗಿ ಇಲ್ಲಿ ಸೈಡ್ಸ್ ಫುಲ್ ಜಿಪ್ ಇದೆ.
ಅದ್ರ ಒಳಗಡೆ ಹೋಗಿ ಜಿಪ್ ಹಾಕೊಳ್ಳೋದಷ್ಟೆ.
ಸೊ ಇದನ್ನ ಜಿಪ್ ಹಾಕೊಂಡು ಆರಾಮಾಗಿ ಮಲ್ಕೋಬೋದು. ಸೊ ಚೆನ್ನಾಗಿರುತ್ತೆ. ಈ ಥರದ್ದು ಒಂದು ನಮಗೂ ಕೂಡ 2 ಕೊಟ್ಟಿದ್ರು, ಚೆನ್ನಾಗಿತ್ತು. ಪ್ಲಸ್ ಎಕ್ಸ್ಟ್ರಾ ನಮಗೆ ಬ್ಲ್ಯಾಂಕೆಟು ಕೊಟ್ಟಿದ್ರು. ಸೊ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ನಂಗಂತೂ.
ರೆಡಿ ಆಗ್ತೀವಿ, ಯಾಕೆ ಅಂತ ಅಂದರೆ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ, ನಾವು ಹೊರಡಬೇಕಿರುತ್ತೆ. ಅಣ್ಣ ಕಾಯ್ತಿದ್ರು. ಅದಾದಮೇಲೆ ಅಲ್ಲಿಂದ ನಾವು ಕೋಟೆ ಬೆಟ್ಟದ ಕಡೆಗೆ ಹೊರಡ್ತೀವಿ. ಅದು ಆಫ್ ರೋಡ್ ಆಗಿರೋದ್ರಿಂದ ಜೀಪಲ್ಲೇ ಹೋಗಬೇಕು ಅಂತ ಹೇಳಿದರು. ಯಾಕೆ ಅಂತ ಅಂದರೆ ಅಲ್ಲಿ ಬೈಕಲ್ಲೆಲ್ಲ ಹೋದರೆ ಯಾವುದೇ ಕಾರಣಕ್ಕೂ ಹೋಗೋಕ್ಕಾಗಲ್ಲ, ರೋಡ್ ಆ ಥರ ಇದೆ ಅಂತ. ಸೊ ಆದ್ದರಿಂದ ನಾವು ಜೀಪಲ್ಲಿ ಹೋಗಿದ್ದು. ಇಲ್ಲ ನಮಗೆ ಬೈಕಲ್ಲಿ ಹೋಗ್ಬೇಕನ್ನೋದೇ ಇತ್ತು, ಬಟ್ ಅಲ್ಲಿ ಹೋದ್ರೂ ನಡಿಬೇಕಾಗುತ್ತೆ ಅಂತ ಹೇಳಿದ್ರು. ಬಟ್ ಟ್ರಕ್ ಮಾಡೋ ಸ್ಥಿತಿಲಿ ನಾವಂತೂ ಇರಲಿಲ್ಲ, because ಇಬ್ರಿಗೂ ಕೂಡ ಹುಷಾರಿರಲಿಲ್ಲ ಆ ಟೈಮಲ್ಲಿ. ಬಟ್ ನಮಗೆ ಹೋಗಲೇಬೇಕಿತ್ತು ಅದು. ಸೊ ಅದಕ್ಕೆ ನಾವು ಪರವಾಗಿಲ್ಲ ಅಂತ ಹೊರಟ್ಬಿಟ್ಟಿದ್ದು. ಜೊತೆಗೆ ಅದು ಹೋಗಬೇಕಾಗಿದ್ದಂಥ ರೋಡ್ ಕೂಡ ಸಖತ್ತಾಗಿತ್ತು. ಯಾಕೆಂತಂದರೆ ನೋಡಿ ಯಾವ ರೀತಿ ಅಕ್ಕಪಕ್ಕ ನಮಗೆ ಗೊತ್ತಿರುತ್ತೆ ಕೂರ್ಗ್ ಸೈಡ್ ರೋಡ್ ಯಾವ ರೀತಿ ಇರುತ್ತೆ ಮತ್ತು ಸಕಲೇಶ್ಪುರ ಸೈಡ್ ರೋಡೆಲ್ಲ ಯಾವ ರೀತಿಯಾಗಿರುತ್ತೆ ಅಂತ. ಸೊ ಸೇಮ್ ಅದೇ ಥರ ಎಲ್ಲಿದ್ದು ಫೈನಲಿ ಕೋಟೆ ಬೆಟ್ಟಕ್ಕೆ ಬಂದು ತಲುಪ್ತೀವಿ ನಾವು. ಸೊ ದೂರದಿಂದ ಯಾವ ರೀತಿ ಕಾಣಿಸ್ತಾ ಇದೆ ಕೋಟೆ ಬೆಟ್ಟ, ದೊಡ್ಡ ಬಂಡೆ ಸಖತ್ತಾಗಿ ಕಾಣಿಸ್ತಾ ಇತ್ತು. ಹತ್ತಿರ ಹೋದಂಗೆ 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 ಬಂಡೆ ಎಷ್ಟು ದಪ್ಪ ಇತ್ತು ಅಂತ ಅಂದರೆ ಅದನ್ನು ರಿಯಲಾಗಿ ನೋಡಿದಾಗ್ಲೇ ಆ ಖುಷಿ ಆಗೋದು. ಜೊತೆಗೆ ಅಲ್ಲೊಂದು ಟೆಂಪಲ್ ಕೂಡ ಇತ್ತು, ಬಟ್ ಆ ಟೆಂಪಲ್ ಓಪನ್ ಇರಲಿಲ್ಲ. ಕೋಟೆ ಬೆಟ್ಟ ಟೆಂಪಲ್ಲು ಕ್ಲೋಸ್ ಆಗಿಬಿಟ್ಟಿತ್ತು. ಅದು ಕೆಲವು ಟೈಮಲ್ಲಿ ಮಾತ್ರ ಓಪನ್ ಇರೋದು ಅನಿಸುತ್ತೆ. ಅದಾದಮೇಲೆ ಅಲ್ಲಿ ನಿಂತ್ಕೊಂಡು ನಾವು ನೋಡೋ ವ್ಯೂ ಇದೆಯಲ್ಲ, ಸಖತ್ತಾಗಿತ್ತು. ಒಂಥರ ಕಣ್ಣಿಗೆ ಹಬ್ಬ ಅನಿಸ್ತಿತ್ತು. ಯಾಕೆ ಅಂತಂದರೆ ನಮಗೆ ಗೊತ್ತಿರುತ್ತೆ ನೇಚರ್ ಮಧ್ಯೆ ನಿಂತಾಗ ಎಷ್ಟು ಫೀಲ್ ಆಗ್ತಿರುತ್ತೆ, ಆ ಫ್ರೆಶ್ ಗಾಳಿ ಇರ್ಬೋದು, ಹಚ್ಚ ಹಸಿರಿರ್ಬೋದು, ಅದೆಲ್ಲ ಒಂದು ಕಡೆ ಖುಷಿ ಕೊಡ್ತಿತ್ತು. ಸೊ ನಿಂತು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ದೋ, ನೋಡ್ದು. ಅದಾದಮೇಲೆ ನೆಕ್ಸ್ಟು ಆ ಕೋಟೆ ಬೆಟ್ಟದ ಟೆಂಪಲ್ ಏನಿದೆ ನೋಡೋಣ ಮೇಲ್ಗಡೆ ಯಾವ ರೀತಿ ಇದೆ ಅಂತ ಹೇಳಿ ಹೋದೋ. ಯಾಕೆಂದರೆ ಇಲ್ಲಿ ಎರಡು ಕಡೆಯಿಂದ ಹೋಗ್ಬೋದು, ಒಂದು ಟ್ರಕ್ ಮಾಡ್ಕೊಂಡು ಕೂಡ ಬಂಡೆ ಮೇಲ್ಗಡೆ ಬರ್ಬೋದು, ಇದು ವೆಹಿಕಲಲ್ಲಿ ಹೋಗೋರು ಇಲ್ಲಿಗಂಟು ಹೋಗ್ಬೋದು ಅಷ್ಟೇ. ಇದಾದಮೇಲೆ ಸ್ಟೆಪ್ಸ್ ಹತ್ಕೊಂಡು ಹೋದರೆ ಮೇಲ್ಗಡೆ ಅಲ್ಲೊಂದು ಚಿಕ್ಕದಾದ ಟೆಂಪಲ್ ಇದೆ. ನೋಡಿ, ಆ ಟೆಂಪಲ್ ಕ್ಲೋಸ್ ಇತ್ತು. ಸರಿ ಅಂತ ಹೇಳಿ ನಾವು ಅಲ್ಲಿ ಹೋಗಿ ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ವಾತಾವರಣನ ಸವಿತಾ ಅಂತ ಹೇಳ್ತಾರಲ್ಲ, ಫುಲ್ಲು ನೋಡಿಕೊಂಡು ಸ್ವಲ್ಪ ಹೊತ್ತು ಕೂತು ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ಮತ್ತೆ ಅಲ್ಲಿಂದನೇ ನಮಗೊಂದು ಫಾಲ್ಸ್ ಕಾಣಿಸ್ತಾ ಇತ್ತು. ಆ ಫಾಲ್ಸ್ಗೆ ನಾವು ಹೋಗಬೇಕು ಹೋಗಬೇಕು ಅಂತ ಹೇಳ್ತಿದ್ದೋ. ಅದನ್ನು ನಮ್ಮ ಕೇಳಿದ್ರು ಕ್ಯಾಂಪ್ ಸೈಟ್ ಓನರ್ ಯಾರಿದ್ದರೆ ಅವರು ಹೋಗಬೇಕಾ ಅಂದರು. ನಾವೇನು ಅಂದ್ಕೊಂಡು ಅದೆಲ್ಲ ದೂರದಿಂದ ತೋರಿಸ್ತಾರೆ ಅಂತ, ಅವರು ಅದು ಇಲ್ಲ ನಾವು ಹತ್ತಿರಕ್ಕೆ ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂತ ಹೇಳಿದ್ರು. ನಾವು ಹತ್ತಿರನೂ ಅಂತಂದರೆ ಎಲ್ಲೋ ಕಾಣಿಸೋ ಅಷ್ಟು ಹತ್ತಿರ ಕರ್ಕೊಂಡು ಹೋಗ್ತಾರೆ ಅಂತ ಅಂದರೆ ಅದು ನೋಡಿ ನಾವು ಎಲ್ಲಿವರೆಗೂ ಹೋಗಿದ್ದೋ, ಆ ಫಾಲ್ಸ್ ಯಾವ ರೀತಿ ಇತ್ತು ಅಂತ ನಾನು ಮುಂದೆ ವೀಡಿಯೋ ಕೂಡ ಹಾಕ್ತೀನಿ. ಯಾಕೆ ಅಂತಂದರೆ ಅದು ನಮಗೆ ಮಾತ್ರ ಆಪರ್ಚುನಿಟಿ ಸಿಕ್ಕಿದ್ದು ಅನಿಸುತ್ತೆ. ಯಾಕೆ ಅಂತಂದರೆ ಎಷ್ಟೋ ಜನ ಹೋಗಿ ವಾಪಸ್ ಬರ್ತಾಯಿದ್ರು. ಯಾಕೆಂದರೆ ಅದೊಂದು ಪ್ರೈವೇಟ್ ಫಾಲ್ಸ್ ಆಗಿತ್ತು, ಅಲ್ಲಿ ಯಾರಿಗೂ ಬಿಡ್ತಿರ್ಲಿಲ್ಲ, ನಮಗೆ ಮಾತ್ರ ಬಿಟ್ಟರು. ಅದೊಂದು ಖುಷಿ ಆಯಿತು. ಯಾಕೆ ಅಂತಂದರೆ ಪ್ರೈವೇಟ್ ಫಾಲ್ಸ್ ಯಾರ್ದಿದೆ ಅವರು ನಮ್ಮ ಕ್ಯಾಂಪ್ ಸೈಟ್ ಓನರ್ಗೆ ಪರಿಚಯ ಇದ್ರಂತೆ. ಸೊ ಅವ್ರು ಕರ್ಕೊಂಡೋಗಿ ನಮ್ಮನ್ನು ತೋರಿಸಿದ್ರು.
ಸೊ ನಾವೀಗ ಫಾಲ್ಸ್ ಹತ್ರ ಹೋಗ್ತಾ ಇದೀವಿ.
ಒಂಥರ ಅದು ಚೆನ್ನಾಗಿತ್ತು ಫಾಲ್ಸ್. ಯಾಕೆ ಅಂತಂದರೆ ಈಗ ಯೂಶ್ವಲಿ ನಾವು ಟೂರಿಸ್ಟ್ ಪ್ಲೇಸ್ಗೆ ಹೋದಾಗ ಫಾಲ್ಸ್ಗಳು ನೋಡಿರ್ತೀವಿ, ಬಟ್ ಪ್ರೈವೇಟ್ ಫಾಲ್ಸ್ ನೋಡೋದಿದೆಯಲ್ಲ ಅದು ಒಂಥರ ಸಖತ್ ಫೀಲ್ ಕೊಡುತ್ತೆ.
ಫುಲ್ ಪ್ರೈವೇಟ್ ಅನ್ಸುತ್ತೆ ನೋಡಿ, ಚಿಕ್ಕ ಚಿಕ್ಕ ಜರಿ
ಯಾಕೆಂದರೆ ಯಾರೂ ಇರಲ್ಲ, ಅದೊಂದು ಖುಷಿ ಆಯಿತು. ಸೊ ನಾವು ಅದಾದಮೇಲೆ ಬೆಟ್ಟದಿಂದ ಇಳಿದು ವಾಪಸ್ ಬಂದು ಇಮಿಡಿಯೇಟಾಗಿ ಆ ಫಾಲ್ಸ್ ಹತ್ರ ಹೋಗ್ತೀವಿ.
ಹಂಗೆ ತಿರುಗಿಸಿ ನಂದು ಮಾಡ್ಬಿಡು. ಸೊ ಏನ್ ಸಖತ್ತಾಗಿದೆ ಅಂತ ಅಂದ್ರೆ, ಸೊ ನೋಡಿ ನಾವು ಹೋಗ್ತಿರೋ ರೋಡು, ಆಕ್ಚುಲಿ ರೋಡು ನಾವು ಹೋಗ್ತಿರೋದು.
ಸೊ ಇವತ್ತು ನಾವು falls ನೋಡಕ್ ಹೋಗ್ತಾ ಇದೀವಿ.
So
ಸೌಂಡ್ ಕೇಳಿಸ್ತಾ ಇದೆ, ಫಾಲ್ಸ್ ಆಲ್ಮೋಸ್ಟ್ ಫಾಲ್ಸ್ ಹತ್ರನೇ ಇದೀವಿ.
oh my god.
ಹಿಂಗಿದೆ ನೋಡಿ.
So finally falls ಹತ್ರ ಬಂದಿದೀವಿ ನಾವು. ಸೊ ಇದು ಫುಲ್ ಫಾಲ್ಸ್ ಇದೆ. ಸೊ ಯಪ್ಪ, ಭಯ ಆಗ್ತಾ ಇದೆ because ಕೆಳಗಡೆ ಫುಲ್ ಕಲ್ಲಿದೆ ನೋಡಿ, ಈ ತರ ಇದೆ, ಫುಲ್ ಜರಿ ಬೀಳ್ತಾ ಇದೆ. ಫೈನಲಿ ಫಾಲ್ಸ್ ನೋಡಾಯ್ತು, ಫೋಟೋಶೂಟ್ ಮುಗೀತು. ನಿಮಗೆ ನೋಡಿ. ಸೊ ಈಗ ಟೈಮ್ ಇಲ್ಲ. ಸೊ ಕಾಡು ಮಧ್ಯದಲ್ಲಿರುವಂಥ ಒಂದು ಮನೆ ಇದು. ಸೊ ಇಲ್ಲಿ ಏ
ಫಾಲ್ಸ್ ಅಂತೂ ನೋಡೋಕೆ ಸಖತ್ತಾಗಿತ್ತು, ಬಟ್ ಆಟ ಆಡೋಕ್ಕಾಗಲಿಲ್ಲ. ಯಾಕೆ ಅಂತ ಅಂದರೆ ಅದು ಆಟ ಆಡೋ ಥರ ಇರಲಿಲ್ಲ, ಸ್ವಲ್ಪ ಡೇಂಜರ್ ಇತ್ತು. ಸೊ ನಾವು ಆ ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ. ಜಸ್ಟ್ ನೋಡಿ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಅಲ್ಲಿಂದ ಹೊರಡ್ತೀವಿ. ಟೈಮ್ ಆಗಿತ್ತು, ಯಾಕೆಂದರೆ ನಾವು ವಾಪಸ್ ಹೊರಡಬೇಕಿತ್ತು. ಅಲ್ಲಿಂದ ಮತ್ತೆ ಕ್ಯಾಂಪ್ ಸೈಟ್ಗೆ ಹೋಗಿ ನಮ್ಮ ಲಗೇಜ್ ಎಲ್ಲ ತೊಗೊಂಡು ನಾವು ಹೊರಡ್ತೀವಿ.
ನಾವು ಹೋಗಿದ್ದ ಪ್ಲೇಸ್ಗಳನ್ನಂತೂ ನೋಡಿ ನಾವಂತೂ ಸಿಕ್ಕಾಬಟ್ಟೆ ಏನಾಗಿದ್ದೀವಿ, ಖುಷಿಯಾಗಿದ್ದೀವಿ.
ಖುಷಿಯಾಗಿದ್ದೀವಿ.
ಅಲ್ಲಿಂದ ನಾವು ಹೋಗಿದ್ದು ಗೋಲ್ಡನ್ ಟೆಂಪಲ್ಗೆ. ಅಂದರೆ ಇನ್ನೂ ಸ್ವಲ್ಪ ಟೈಮ್ ಇತ್ತು, ಸೊ ಅದಕ್ಕೆ ಗೋಲ್ಡನ್ ಟೆಂಪಲ್ಗೆ ಹೋಗಿ ಒಂದು ವಿಸಿಟ್ ಹಾಕಿ ಹೋಗೋಣ ಅಂತ ಹೋದೋ. ಜೊತೆಗೆ ನಾವು ಮಧ್ಯಾಹ್ನ ಊಟ ಬೇರೆ ಮಾಡಿರಲಿಲ್ಲ, ಸೊ ಹಸಿವಾಗ್ತಾಯಿತ್ತು. ಸೊ ಅಲ್ಲೇ ಒಂದು ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಊಟಕ್ಕೆ ಹೋದೋ. ಬಟ್ ಏನು ಅಂತ ಅಂದರೆ ತುಂಬ ಹೊಟ್ಟೆ ಹಸ್ದಾಗ ಫುಡ್ಡು ಇಷ್ಟ ಆಗಿಲ್ಲ ಅಂತ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಂತ ನಮ್ಗೆ ಆವತ್ತು ಕೂಡ ಎಕ್ಸ್ಪೀರಿಯೆನ್ಸ್ ಆಯಿತು. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತು, ಬಟ್ ಊಟ ಅಂತ ಟೇಸ್ಟ್ ಅನ್ನಿಸ್ಲಿಲ್ಲ ನಮಗೆ. ಬಟ್ ಬೇರೆ ಆಪ್ಷನ್ ಇರಲಿಲ್ಲ, ತಿನ್ಕೊಂಡು ಅಲ್ಲಿಂದ ಹೊರಡ್ತೀವಿ. ಜೊತೆಗೆ ಹಾಗೆ ಅಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋಣ, ಏನಾದರೂ ತೊಗೊಳ್ಳೋಣ ಅಂತ ಹೋಗಿ ನೋಡ್ದೋ. ಸೊ ಕೆಲವೊಂದು ಚೆನ್ನಾಗಿತ್ತು. ಸೊ ನಮಗೇನು ಬೇಕು ಅದನ್ನು ನಾವು ಪರ್ಚೇಸ್ ಮಾಡಿಕೊಂಡು ಜೊತೆಗೆ ಅವ್ರ ಹತ್ರ ಸ್ವಲ್ಪ ಬಾರ್ಗಿನೆಲ್ಲ ಮಾಡ್ದೋ.
Pema.
Pema.
So ಆ ವಿಡಿಯೋ ಇದು.
Pema is like Kamal,
Pema is
Kamal, Kamala
Kamal.
not Pema.
Okay. How to say thank you in your language?
Tukjise.
Tunsise.
<laughs> Tukjise.
Tuksise.
Huh?
Tuksise.
Tuk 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 Tukjise. Tuk is like a tuk means like a heart.
Okay.
From heart I am saying thank you.
heart, okay, thank you, okay, thank you, thank you, thank you.
Thank you. Okay. Thank you. Thank you.
See.
Bye, bro.
Don't make me viral.
No, no, no.
<laughs> If you make me viral, then all people will come like this one. <laughs> Your type.
Okay.
ಸೊ ಫೈನಲಿ ಪರ್ಚೇಸ್ ಮಾಡಿಕೊಂಡು ನಾವು ಹೊರಟಿದ್ದು ಸಂಜೆ ಆಯಿತು. ನೈಟು ಆಲ್ಮೋಸ್ಟ್ ಒಂದು 7:30ಗೆ ನಾವು ಮೈಸೂರು ರೀಚ್ ಆಗ್ತೀವಿ. 7:30 8ಗೆ ಮೈಸೂರು ರೀಚ್ ಆಗ್ತೀವಿ. ಅದರಲ್ಲೂ ಗಾಡೀಲಿ ಹೋಗಿದ್ರಿಂದ ಸಿಕ್ಕಾಪಟ್ಟೆ ಟಯರ್ಡ್ ಫೀಲ್ ಆಗಿತ್ತು. ಸೊ ಅದಕ್ಕೆ ಬೇಗನೆ ಬಂದು. ಇದಿಷ್ಟು ಈ ವ್ಲಾಗ್ ಆಗಿತ್ತು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಇನ್ಮೇಲೆ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಿರ್ತೀನಿ.